ಏ ಸಂಗವ ಮಂಗವ, ಏನ್ ಮಾಡತ್ತೀರಲೇ?
ಪಾತ್ರೆ ತೊಳತೆ ಅಲ್ಲೇ.
ಒಂದ್ ಪಾತ್ರಕ್ಕೆ ಇಷ್ಟ್ ನೀರ್ ವೇಸ್ಟ್ ಮಾಡತ್ತೀರಿ. ಓಣ್ಯಾಗ ಕುಡಿಯಾಕ ನೀರ್ ಇರಲ್ಲ, ಏಳ್ ಎಂಟ್ ದಿನಕ್ಕೊಮ್ಮೆ ನಳ ಬರ್ತಾವು. ಇಟ್ಟು ವೇಸ್ಟ್ ಮಾಡತ್ತೀರಿ ನೀರ್. ನೀರ್ ಇದ್ದಿದ್ದಿಲ್ಲ ಅಂದ್ರ ನಾ ಸಾಯೋದಾತೈತಿ. ಬುದ್ಧಿ ಗಿದ್ದಿ ಐತಿಲ್ಲ ನಿಮಗ?
ಏ ತಪ್ಪಾಯ್ತವ, ನಾ ಇನ್ಮ್ಯಾಗ ನೀರ್ ಸಂರಕ್ಷಣೆ ಮಾಡ್ತೇವೆ.
ಕುಡಿಯುವ ನೀರು ಮಿತವಾಗಿ ಬಳಸಿ.
ನೀರು ಮಿತವಾಗಿ ಬಳಸಬೇಕು.
ನೀರಿನ ಲಭ್ಯತೆ. ನಮ್ಮ ಭೂಮಿಯಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ಉಪ್ಪು ನೀರು ಇದೆ. ಇಪ್ಪತ್ತೊಂಬತ್ತು ಪರ್ಸೆಂಟ್ ಭೂಭಾಗವಿದೆ. ನಮಗೆ ಕುಡಿಯಲು ಸಿಹಿ ನೀರು ಒಂದು ಪರ್ಸೆಂಟ್ ಮಾತ್ರವಿದೆ. ನೀರನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಹೊಣೆ.
ಸಸ್ಯಗಳಿಗೂ ಸಹಿತ ಜೀವವಿದೆ.
ಮರ ಗಿಡಗಳಿಗೆ ನೀರು ಬೇಕು.
ನೀರು ಭೂಮಿಯ ರಕ್ತ, ಇದನ್ನು ಹಾಳು ಮಾಡಬೇಡಿ.
ನೀರು ಉಳಿಸಿ, ಪ್ರಾಣ ಉಳಿಸಿ, ಜಲವೇ ಜೀವನ. ಶುದ್ಧ ನೀರು ಕುಡಿಯದ ದೇಹ ಬದುಕಲು ಸಾಧ್ಯವಿಲ್ಲ.
ಮಳೆ ನೀರು ಸಂಗ್ರಹಿಸಿ, ಅಂತರ್ಜಲವು ರಕ್ಷಿಸಿ. ನೀರು ಇದ್ದರೆ ನಾಳೆ ಇದೆ.
ಪ್ರತಿಯೊಬ್ಬರು ಸಹಕರಿಸಿದರೆ ನಾವು ನೀರನ್ನು ಪೋಲಾಗುವುದನ್ನು ತಡೆಯಬಹುದು.
Very good.